ಅಯ್ಯೋ ಏನಮ್ಮ ಮಾರಮ್ಮ ತಾಯಿ, ಈ ಊರಾಗೆ ಬಡವ್ರು ಬದುಕಂಗಿಲ್ವಾ? ಹಾಂ, ಈ ಅನ್ಯಾಯ ಕೇಳೋಕ್ಕೆ ಯಾರೂ ಇಲ್ವಾ? ಅಯ್ಯೋ, ನಮ್ಮಂಥ ಬಡವ್ರಿಗೆ ಯಾರೂ ಮನುಷ್ಯ ಆದರೂ ಸಹಾಯ ಮಾಡಲ್ಲ. ಅದಕ್ಕೆ ನಿನ್ನ ಹತ್ರ ಬಂದಿದ್ದೀನಿ ನೋಡ್ರಿ. ನಾನೇನೋ ಒಂದು ಮನೆ ಹಾಕ್ಸ್ಕೊಡಮ್ಮ ಅಂತನ ಮೆಂಬರ್ ಆಗಿರೋ ಲಸ್ಮಕ್ಕನ್ ಕೇಳಿದ್ರೆ ಲಂಚ ಕೇಳ್ತಾಯ್ತ ಯಮ್ಮ. ಐದು ಸಾವಿರ ಹೆಂಗೋ ಅಲ್ಲಿ ಇಲ್ಲಿ ಒಂದ್ಸಿ ಸಾಲ ಮಾಡಿ ತಗೊಂಡೋಗಿ ಕೊಟ್ಟರೆ ಐದು ಸಾವಿರ ಆಗಲ್ಲ ಅಂತೇಳಿ ಮಕ್ಕದ ಮೇಲೆ ಬಿಸಾಕ್ತಿತ್ತ ಯಮ್ಮ. ಹಾಂ, ಇಂಥವ್ರನ್ನ ನಮ್ಮೂರಿನ ಜನಗಳೆಲ್ಲ ಒಳ್ಳೆಯವರು ಒಳ್ಳೆಯವರು ಅಂತ ಗೆಲ್ಸಿದ್ರು. ಅಯ್ಯಯ್ಯೋ, ಈ ಅನ್ಯಾಯ ಕೇಳೋಕ್ಕೆ ಯಾರೂ ಇಲ್ವೇ ಈ ಊರಾಗೆ? ದೇವ್ರೇ, ನೀನು ಕಣ್ಬಿಟ್ಟು ನೋಡಲ್ವಾ ನ್ಯಾಯ ಅನ್ಯಾಯನ? ನಮ್ಮಂಥ ಬಡವ್ರಿಗೆ ಯಾರು ಆಗ್ತಾರೆ? ಏನೋ ಆ ಎಮ್ಮ ಒಂದಿಟ್ಟು ಹೆಣ್ಮಗಳು ನಿಯತ್ತ ಕೆಲಸ ಮಾಡ್ತಾಳೆ ಅಂತ ನಮ್ಮೂರಿನ ಜನಗಳೆಲ್ಲನ ಓಟಾಕಿ ಗೆಲ್ಸಿದ್ರು. ನಮ್ಮ ಸಾವ್ಕಾರರನ್ನ ಗೆಲ್ಸಿದ್ರೆ ಇಂಥರ ಪರಿಸ್ಥಿತಿ ಬರೋದ ನಮ್ಮೂರಿಗೆ ಹೇಳು? ಹಾಂ, ಯಾರಮ್ಮ ನನಗಾಗೋರು ಬಡವ್ರಿಗೆ? ಅಯ್ಯೋ, ಏನೋ ಸಣ್ಣದಾಗಿ ಹೋಟ್ಲಿಕ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ನಮಗೆ ಸಹಾಯ ಮಾಡೋರು ಯಾರೂ ಇಲ್ವಲ್ಲ. ಅಲ್ಲಿ ಬರೀ ಲಂಚ ತಿಂಬರೇ ಆದರು. ನಮ್ಮ ಸಾವ್ಕಾರ ನನಗೆ ಗೆದ್ದಿದ್ರೆ ಈ ಥರ ಆಗಕ್ಕೆ ಬಿಡ್ತಿದ್ರಾ ನನ್ನ? ಹಿಂಗೆ ನಿನ್ನ ಸನ್ನಿಧಿಗೆ ಬಂದು ಅಳೋ ಥರ ಮಾಡ್ತಿದ್ಲ ಹೇಳ್ರಿ. ಅಯ್ಯೋ.
ಇವನ್ ಯಾಕೆ ಹಿಂಗ್ ಅಳ್ತಾ ಇದ್ದಾನೆ ಈ ಹನುಮಂತ ಇಲ್ಲಿ? ಹನುಮಂತ, ಯಾಕೋ ಏನಾಯ್ತು? ಏನಾಯ್ತು ಹಿಂಗ್ ಅಳ್ತಾ ಇದ್ಯಾ? ಇಲ್ಲಿ ಗುಡಿ ಮುಂದ್ ಬಂದು ಇಲ್ಲಿ ಗುಡಿ ಮುಂದ್ ಬಂದು ಹತ್ರ ಏನಾಗುತ್ತೆ? ಏನ್ ಯಾರು ಕೇಳ್ತಾರೆ ನಿನ್ನ? ಹ, ಏನ್ ದೇವ್ರೇನ್ ಪ್ರತ್ಯಕ್ಷ ಆಗಿ ಬಂದ್ಬಿಡ್ತಾಳ ಈಗ ಮಾರಮ್ ತಾಯಿ? ಹ, ಏನಾಯ್ತು? ಯಾಕೆ ಹಿಂಗ್ ಕಿಸಿತಾ ಇದ್ಯಾ ಇಲ್ಲಿ ಬಂದು? ಏನಾಯ್ತು ಹನುಮಂತ, ಯಾಕೋ ಹಿಂಗ್ ಬಡ್ಕೊಂತ ಇದ್ಯಾ? ಹ, ಯಾರು ಅನ್ಯಾಯ ಮಾಡಿದ್ರ ನಿನ್ಗೆ? ದುಡ್ಡು ಬೇರೆ ಇಕ್ಕಿದ್ಯಲ್ಲ ಮುಂದೆನೆ, ಏನು ದುಡ್ಡೇನು ಎರಡಾಗುತ್ತಾ ದೇವಸ್ಥಾನದ ಮುಂದೆ ಇಟ್ಟು ಹಿಂಗ್ ಗೋಳಾಡಿದ್ರೆ?
ಕದ್ರಜ್ಜಿ, ಈ ದುಡ್ಡು ಯಾವ್ದು ಗೊತ್ತಾ? ಆ ಲಸ್ಮಕ್ಕ ಐತಲ್ಲ ಮೆಂಬರ್ ಆಗಿರೋದು, ಆಯಮ್ಮ ನನಗೊಂದು ಮನೆ ಹಾಕ್ಸ್ಕೊಡಮ್ಮ, ನಾನೊಂದಿಟ್ಟು ಹೋಟ್ಲನ್ನ ರಿಪೇರಿ ಮಾಡಿಸ್ಕೊಂತೀನಿ, ಏನೋ ಬಡವ್ರಿಗೆ ಹಾಕ್ಸ್ಕೊಡಮ್ಮ ಅಂದಿದ್ದಕ್ಕೆ ನನಗೆ ಲಂಚ ಕೊಡಬೇಕು ಅಂತು. ನಾನು ಎಷ್ಟು ಅಂತ ಕೇಳಿದೆ, ಐದು ಸಾವಿರ ತಗೊಂಡೋದೆ. ಐದು ಸಾವಿರ ತಾಳಮ್ಮ ಅಂತ, ನನಗೆ ಐದು ಸಾವಿರ ಆಗಲ್ಲಮ್ಮ ಅಂತ ಮಕ್ಕದ ಮ್ಯಾಗ ಬಿಸಾಕಿ ಹತ್ತು ಸಾವಿರ ಕೊಡು ಅಂತೈತಿ. ನಾನು ಎಲ್ಲಿ ತಂದು ಕೊಡೋಣ ಹೇಳು? ಹಾಂ, ಅಲ್ಲ, ಮೆಂಬರ್ ಆಗಿ ಇಂಥ ಕೆಲಸ ಮಾಡ್ಬೋದೆ? ಭಾಗ್ಯಮ್ಮ, ನಿನ್ನ ಫ್ರೆಂಡು ಅಂತೀಯ, ಅಯ್ಯಮ್ಮ ಹಿಂಗೆ ಮಾಡ್ಬೋದಾ ಹೇಳು? ಹಾಂ.
ಏನು ಹೇಳ್ತಾ ಇದೀಯ ಹನುಮಂತ? ಲಸ್ಮಕ್ಕ ನಿನಗೆ ಲಂಚ ಕೊಡು ಅಂತ ಕೇಳಿದ್ಲಾ? ಹಾ, ಅಯ್ಯೋ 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 ಅಯ್ಯೋ. ಏ ಹನುಮಂತ, ಬಾಯಿ ಐತಿ ಅಂತನ ಸುಮ್ನೆ ಏನ್ ಬೇಕಂಗೆ ಒದರ್ಬೇಡ. ಹೇಳಿದ್ದೆಲ್ಲ ನಾನ್ ನಿಜ ಅನ್ಕೊಂಡಾರ, ಆಮೇಲೆ ಇಲ್ಲೆಲ್ಲ ಕೇಳಿಸ್ಕೊಂಡಾರು. ಹಾ, ಬಾಯಿ ಮುಚ್ಕೊಂಡು ಎದ್ದೋಗು ಮಂತಕ್ಕೆ. ಅವಳ್ಯಾಕೆ ಲಂಚ ಕೇಳ್ತಾಳೆ? ಆ ಸುಮ್ನೆ ಇರ್ತೀಯ ಇವಾಗ?
ಏನಾಯ್ತಮ್ಮ, ಯಾಕೆ ಹಿಂಗ ಹನುಮಂತ ಇಲ್ಲಿ ಬಂದು ಕುತ್ಕೊಂಡಿದ್ದಾನೆ? ಹಾ.
ನೋಡತಿಪ್ಪೆ, ಈ ಹನುಮಂತ ಬಂದ್ಬಿಟ್ಟು ಏನೋ ಮನೆ ಹಾಕ್ಸ್ಕೊಡಕ್ಕೆ ಲಸ್ಮಕ್ಕ ಲಂಚ ಕೇಳಿಳಂತೆ. ಐದ್ ಸಾವಿರ ಕೊಡಕ್ ಹೋದ್ರೆ ಬೆ- ಆಗಲ್ಲ, ಹತ್ತು ಸಾವಿರ ಕೊಡು ಅಂತ ಮಕ್ಕದ ಮೇಲೆ ಬಿಸಾಕ್ತ ಯಮ್ಮ ಅಂತಾನ ಇಲ್ಲಿ ಬಂದು ದೇವಸ್ಥಾನ ಮುಂದೆ ಬಡ್ಕೊಂತ ಇದ್ದಾನೆ. ಹಾ, ನಮ್ ಲಸ್ಮಕ್ಕ ಅಂತವಳೇನು?
ಹೌದೇನೋ ಹನುಮಂತ, ಲಂಚ ಕೇಳ್ತಾ ಅಯ್ಯಮ್ಮ? ಮತ್ತೆ ನಮ್ಮೂರಿನ ಹೆಂಗಸ್ರೆಲ್ಲ ನಾನು ನಿಯತ್ತಾಗಿ ರೋಡ್ ಮಾಡ್ಸಿಳು, ಆ ಚರಂಡಿ ಮಾಡ್ಸಿಳು, ಮನೆ ಬಂತೇವೆ ಮನೆ ತರ್ಸವಳೆ ಅಂತಾನ ಎಲ್ಲ ಹೊಗಳುತ್ತಾರೆ. ನೀನ್ ನೋಡಿದ್ರೆ ಲಂಚ ಕೇಳ್ತಾ ಅಯ್ಯಮ್ಮ ಅಂತ ಇದೆಯಾ? ಹಾ, ಅಯ್ಯೋ, ಇದು ನಿಜನ? ನಾನು
ಹ್ಞೂ ಕಣ್ಲ ತಿಪ್ಪೆ, ನಾನು ಯಾಕಲ್ಲ ಸುಳ್ಳು ಹೇಳಿ ನೋಡು, ಐದು ಸಾವಿರ ಈಗಿನ ತಗೊಂಡೋಗಿದ್ದೆ ಅವ್ರ ಮನೆಗೆ. ತಾಳಮ್ಮ ಇದನ್ನ ತಗೊಂಡು ನನಗೊಂದು ಮನೆ ಹಾಕ್ಸ್ಕೊಡು, ನಾನು ಬಡವ ಅಂತ ಕೇಳಿದೆ. ಆದರೆ ಅಯ್ಯಮ್ಮ ಐದು ಸಾವಿರ ಎಲ್ಲ ಹಾಕೋಕ್ಕಾಗಲ್ಲ, ಹತ್ತು ಸಾವಿರ ಕೊಡಂತು. ನಾನು ಈ ಐದು ಸಾವಿರನೇ ಎಲ್ಲೋ ಸಾಲ ಗೀಲ ಮಾಡಿ ತಂದು ಅಯ್ಯಮ್ಮಗೆ ಕೊಟ್ಟೆ. ಆದರೆ ಅಯ್ಯಮ್ಮ ನೋಡಿದ್ರೆ ಮಕ್ಕದ ಮ್ಯಾಗ ಬಿಸಾಕ್ತಿ, ಇದು ಸಾಲಲ್ಲ ಅಂತನ ಹೇಳ್ತು. ಅಯ್ಯೋ, ಈ ಅನ್ಯಾಯ ಕೇಳೋಕ್ಕೆ ಯಾರೂ ಇಲ್ವಲ್ಲ ತಿಪ್ಪೆ. ನೀನಾದರೂ ನನಗೆ ನ್ಯಾಯ ಕೊಡಿಸ್ತೀಯೇನೋ ತಿಪ್ಪೆ. ಹಾಂ,
ಅಯ್ಯಯ್ಯಯ್ಯಪ್ಪ, ಲಸ್ಮಕ್ಕ ಅಂತ ಕೆಲಸ ಮಾಡ್ತಾ ಲಂಚನ? ಮತ್ತೇನ್ ನೀ ಎತ್ತ ಕೆಲಸ ಮಾಡಿದ್ದು ಮಾಡಿದ್ದೆ, ಹೊಗಳಿದ್ದು ಹೊಗಳಿದ್ದೆ ನಮ್ಮ ಊರಿನ ಹೆಂಗಸ್ರೆಲ್ಲನ. ಈಗ ಲಂಚ ಅದು ಹತ್ತು ಸಾವಿರ ಲಂಚ ಕೇಳ್ತಾ. ಹ್ಮ್ ನಮ್ಮ ಸಾವುಕಾರರನ್ನ ಗೆಲ್ಲಿಸ್ರಿ ಅಂದ್ರೆ ಯಾರು ಈ ಊರಿನ ಹೆಂಗಸರು ಗೆಲ್ಲಿಸ್ಲಿಲ್ಲ. ಹಾ, ಏನು ಕೆಲಸ ಮಾಡಲ್ಲ ಅಂತ ಲಸ್ಮಕ್ಕ ಒಳ್ಳೆ ಕೆಲಸ ಮಾಡ್ತಾಳೆ ಅಂತನ ಗೆಲ್ಸಿದ್ರಿ. ಏ ಭಾಗ್ಯಮ್ಮ ನೋಡು, ನಿನ್ ಫ್ರೆಂಡ್ ಲಸ್ಮಕ್ಕ ಲಂಚಕ್ಕೆ ಬೇಡಿಕೆ ಇಕ್ಕೈತಂತೆ. ಹಾ, ನಮ್ಮೂರಿನ ಜನಗಳು ಬಡವರು ಹತ್ತು ಸಾವಿರ ಲಂಚ ಕೊಡಕ್ ಆಗುತ್ತೆ ಹನುಮಂತನಂತವ್ರು ಹೇಳು? ನನ್ನಂತವ್ರು, ಹನುಮಂತಂತವ್ರು, ನಿನ್ನಂತವ್ರು ಎಲ್ಲನ. ಹಾ, ಇಂಥವ್ರನ್ನ ಗೆಲ್ಸಿದ್ರೆ ಇದೇ ಕತೆ, ಬಡವರು ವಿಷ ತಾಂಡು ಸಾಯ್ಬೇಕಾಗುತ್ತೆ. ಹಾ, ಮನೆ ಇಲ್ದಲೇನೆ.
ಏಯ್ ಹನುಮಂತ, ನೀನು ನಿಜ ಬೊಗಳು. ಸುಮ್ಮನೆ ಇಲ್ಲಿ ದೇವಸ್ಥಾನ ಕುಕ್ಕೊಂಡಿದ್ಯಾ? ದೇವಸ್ಥಾನ ಕುಕ್ಕೊಂಡು ಸುಳ್ಳು ಬೊಗಳಿರೆ ನಿನ್ ನಾಲ್ಗೆನೆ ಬಿದ್ದೋಗುತ್ತೆ ಅಷ್ಟೇನೆ. ನಿಜ ಹೇಳು, ನಮ್ ಲಸ್ಮಕ್ಕ ಲಂಚ ಕೊಡು ಅಂತ ಕೇಳ್ತಾ? ಆ?
ನಾನು ಯಾಕಮ್ಮ ಭಾಗ್ಯಮ್ಮ ನಾನು ಸುಳ್ಳು ಹೇಳಿ ಹೇಳು? ಈಗ ನೋಡು, ಐದು ಸಾವಿರ ಇಲ್ಲೇ ಐತಿ. ನಾನು ಅದು ಸಾಲ ತಗೊಂಬಂದಿದ್ದೆ, ನನ್ನ ತಗಿರ್ಲೂ ಇಲ್ಲ, ಒಂದು ರೂಪಾಯಿನೂ ಇಲ್ಲ. ಸಾಲ ಕೊಟ್ಟು ಒಂದು ಮನೆ ಹಾಕಿಸ್ಕೊಂಡು ಏನೋ ಮಾಡೋಣ ಅಂತನ ಈಗ ಕೇಳಕ್ಕೆ ಹೋಗಿದ್ದೆ. ಆಯಮ್ಮ ನೋಡಿದ್ರೆ ಹಿಂಗೆ ಲಂಚಕ್ಕೆ ಈಗ ಬೇ ಕೊಡು ಅಂತನ ನಾನು ಪೀಡಿಸ್ತೈತಿ. ನಾನು ಇನ್ನೇನು ಮಾಡೋಣ, ಎಲ್ಲಿಗೆ ಹೋಗೋಣ? ನನಗೆ ನ್ಯಾಯ ಕೊಡ್ಸೋರು ಯಾರು ಇದ್ದಾರೆ ಈ ಊರಾಗೆ? ಅದಕ್ಕೇನೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹಾಂ
ಅಯ್ಯಯ್ಯಪ್ಪ, ಆ ಲಸ್ಮಕ್ಕೊಂದು ಬಾರಿ ಆತು ಬಿಡಮ್ಮ. ಏ ಭಾಗ್ಯಮ್ಮ, ಹೋಗು ಕರ್ಕ ಬರೋಗು. ಪಾಪ ಅನ್ಯಾಯವಾಗಿ ನೋಡು, ಹನುಮಂತ ದೇವಸ್ಥಾನಕ್ಕೆ ಬಂದು ಅಳ್ತಾ ಕುಕ್ಕಣ ಇದ್ದಾನೆ, ಲಂಚ ಕೊಡಕ್ಕಾಗಲ್ಲ ಅಂತಾನೆ. ಹಾ, ಇಂಥ ಕೆಲಸನೇ ಮಾಡೋದು. ಓಟಾಗಿ ಗೆಲ್ಸಿದ್ಕೆ ಸರಿಯಾಗಿ ಕೊಟ್ಟೆವಳೆ ಆ ಲಸ್ಮಕ್ಕ ಒಳ ಒಳಗೇನೆ. ಹಾ, ಮ್ಯಾಲ್ ಮ್ಯಾಲ್ ಮಾತ್ರ ನಾ ಒಳ್ಳೆಯವಳಮ್ಮಂಗೆ ನಾಟಕ ಮಾಡೋದು, ಒಳಗೆ ಲಂಚ ಇಸ್ಕೊಂಬೋದು. ಇನ್ನ ಮುಂದೆ ಹಿಂದೆ ಯಾರ್ಯಾರ ಹತ್ರ ಏಟಟ್ ಇಸ್ಕೊಂಡೇವಳೋ ಏನೋ, ಯಾರ ಕತೆ ಯಾರಿಗ್ ಗೊತ್ತು.
ನಮ್ಮ ಸಾವುಕಾರರು ಇಲ್ಲಿಗೆ ಬಂದಿದ್ರೆ ನಿನ್ಗೆ ಅನ್ಯಾಯ ಆಗಕ್ಕೆ ಬಿಡ್ತಾ ಇರಲಿಲ್ಲ. ಬಂದೇ ಬರ್ತಾರೆ ಇರೋರು ಹನುಮಂತ. ಹಾಂ, ನಮ್ಮ ಸಾವುಕಾರರು ಹೊಲ್ದಕ್ಕೆ ಹೋಗ್ಯವ್ರೆ, ಈಗಲಾಗಲೇ ಬರ್ತಾರೆ. ನಾನು ಈ ಏನೋ ಇಲ್ಲಿ ಬಂದ್ರಲ್ಲ, ಯಾಕೋ ಇಬ್ರು ಮೂವರು ಐದರಲ್ಲ ಅಂತ ಬಂದೆ. ನಮ್ಮ ಸಾವುಕಾರರು ಬಂದೇ ಬರ್ತಾರೆ. ಹಾಂ, ಅವ್ರಿಗೆ ಇಂಥವೆಲ್ಲನ ಆಗಲ್ಲ. ಲಂಚ ಗಿಂಚ ತಾಮದಂದ್ರೆ ನಮ್ಮ ಸಾವುಕಾರರಿಗೆ ಆಗೋದೇ ಇಲ್ಲ. ಹೌಲ್ಲ, ಅದ್ರಾಗೂ ಲಂಚ ತಾಮರಂತಂದ್ರು ಆಗಲ್ಲ. ಹೆಂಗಾದ್ರೂ ಮಾಡಿ ನಮ್ಮ ಸಾವುಕಾರರು ನಿನಗೆ ಅನ್ಯಾಯ ಕೊಡಿಸ್ತಾರೆ. ಸುಮ್ಮನಿರು, ಅಳ್ಬೇಡ. ಹಾಂ,
ತಿಪ್ಪೆ ತಿಪ್ಪೆ ಏನು ನಡೀತಾಯ್ತು ಇಲ್ಲಿ? ಯಾಕೋ ಇಷ್ಟೊಂದು ಜನ ನಿಂತಿದ್ರಾ? ಯಾಕೆ ಹನುಮಂತ ಹಂಗೆ ಕೂಕಡವನಿ?
ಅಯ್ಯೋ ಸಾವುಕಾರ್ರೆ ಬಂದೇ ಬಿಟ್ರಾ? ಅಯ್ಯೋ, ನನಗೆ ಅಂದ್ಕಂಡೆ ನಮ್ಮ ಸಾವುಕಾರರಿಗೆ ಎಲ್ಲೇ ಇದ್ರು ಗೊತ್ತಾಗ್ಬಿಡುತ್ತೆ ಇಂಥ ತೆಗೆ ಅನ್ಯಾಯ ನಡೀತೈತೆ ಅಂತಾನ. ನೋಡಿರಿ, ನಿಮಗೆ ಈ ಅನ್ಯಾಯ ನಡೀತೈತಿ ಇಲ್ಲಿ ದೇವಸ್ಥಾನದಾಗೆ ಯಾರೋ ಒಬ್ರಿಗೆ ಅಂತ ಅನ್ಸಿ ಇಲ್ಲಿಗೂ ಬಂದಿದ್ದೀರಾ ಹುಡಿಕೊಂಡು. ಸಾವುಕಾರ್ರೆ, ನಮ್ಮ ಹನುಮಂತಗೆ ನೀವೇ ನ್ಯಾಯ ಕೊಡಿಸ್ಬೇಕು, ಬರ್ರಿ. ಅವ್ನ ಕಷ್ಟ ಏನು ಅಂತ ಕೇಳಿ ಬರ್ರಿ. ಹಾಂ, ನೀವು ಗೆದ್ದಿದ್ರೆ ಇವತ್ತು ಹಿಂಗೆ ಅನ್ಯಾಯ ಆಗಕ್ಕೆ ಬಿಡ್ತಿದ್ರಾ? ಖಂಡಿತ ಬಿಡ್ತಾ ಇರ್ಲಿಲ್ಲ. ಹಾಂ, ಪಾಪ ಹನುಮಂತ ಯಾರ ಹತ್ರನೋ ಸಾಲ ಗೀಲ ಮಾಡಿ ಲಂಚ ಕೊಡಕ್ಕೆ ಹೋದ್ರೆ ಇಷ್ಟು ಸಾಕಾಗಲ್ಲ, ಇನ್ನೂ ಹತ್ತು ಸಾವಿರ ಕೊಡು ಅಂತಾನ ಅಯ್ಯಮ್ಮ ಲಸ್ಮಕ್ಕ ಪೀಡಿಸ್ತಾಯ್ತಂತೆ. ಅದಕ್ಕೆ ದೇವಸ್ಥಾನಕ್ಕೆ ಬಂದು ಅಳ್ತಾ ಕುಕ್ಕೊಂಡಿದ್ದಾನೆ. ಬರ್ರಿ ಸಾವ್ಕಾರ್ರೆ, ಪಾಪ ನೋಡೋಕ್ಕಾಗ್ತಾ ಇಲ್ಲ. ಮೊದಲೇ ಈ ಕೂಳಿಲ್ದಲ್ಲೇ ಹೊಡಿಕೊಂಡು ಹೋಗವನೆ, ಬರೀ ಕಾಫಿ ಟೀ ಕುಡ್ಕೊಂಡು. ಈಗ ನೋಡಿದ್ರೆ ಲಂಚ ಕೇಳ್ತೈತ ಅಯ್ಯಮ್ಮ. ಅಯ್ಯಯ್ಯೋ.
ಇದು ನೋಡಿದ್ರೆ ನನಗಂತೂ ಕರುಳು ಚುಕ್ರುಕ್ ಅಂದಂಗಾಗುತ್ತೆ ಸಾವ್ಕಾರ್ರೆ. ನೀವೇ ನ್ಯಾಯ ಕೊಡಿಸ್ಬೇಕು ಅವನಿಗೆ.
ನಾಟಕ ಮಾಡ್ತಾನೆ ತಿಪ್ಪಿ.
ಹನುಮಂತ ಹನುಮಂತ ಅಳ್ಬೇಡ, ಸುಮ್ಮನಿರು, ನಾನಿದ್ದೀನಲ್ಲ. ಹಾಂ, ನಾನಿದ್ದೀನಿ, ನೀನು ಯಾಕೆ ಚಿಂತೆ ಮಾಡ್ತೀಯಾ? ಸಾವ್ಕಾರ ಸಿದ್ದಪ್ಪ ಇದ್ದಂಗೆ ಈ ಊರಾಗೆ ಯಾರೂ ಲಂಚ ತಾಮಂಗಿಲ್ಲ. ಲಂಚ ತಾಂಡ್ರು ನಾನು ಅದನ್ನು ಖಂಡಿಸ್ದೆ ಬಿಡಲ್ಲ, ಅವ್ರಿಗೆ ಶಿಕ್ಷೆ ಕೊಡಿಸ್ದೆ ಬಿಡಲ್ಲ, ಸುಮ್ಮನೆ ಇರು. ಹಾಂ ಕದ್ರಜ್ಜಿ ಕದ್ರಜ್ಜಿ ಹೋಗಿ ಪಂಚಾಯತಿ ಮುಖ್ಯಸ್ಥರಿದ್ರಲ್ಲ ನಾಗಣ್ಣವರು, ಅವ್ರನ್ನೂ ಕರ್ಕೊಂಬರಕ್ಕೆ ಹೋಗಿ. ಹಾಂ, ಅವ್ರು ಬರಲಿ, ಇದಕ್ಕೆ ನ್ಯಾಯ ಕೊಡಕ್ಕೆ. ಹಾಂ, ಆ ಲಸ್ಮಕ್ಕ ಲಂಚ ತಾಮ್ತಾ ಇರೋದು ಗೊತ್ತಾಗ್ಲಿ ಮುಖ್ಯಸ್ಥರಿಗೂ. ಹಾಂ,
ಸರಿ ಸಾವ್ಕಾರ್ರೆ, ಹೋಗಿ ಕರ್ಕ ಬರ್ತೀನಿ ಅವ್ರನ್ನ.
ಸಾವ್ಕಾರ್ರೆ, ಸುಮ್ಮನೆ ಇವನು ಹನುಮಂತ ಹೇಳ್ತಾನೆ ಅಂತ ಹೇಳಿ ನೀವು ಅದನ್ನ ನಿಜ ಅಂತ ನಂಬ್ತಿದ್ದೀರಾ? ಹಾ, ನಮ್ ಲಸ್ಮಕ್ಕ ಅಂತವಳಲ್ಲ, ಯಾರ ಹತ್ರನೂ ಲಂಚ ತಮ್ಮ ಅಂತವಳಲ್ಲ. ಹಾ, ಇವನ್ಗೇನ್ ದೊಡ್ಡ ರೋಗ ಬಂದೈತೋ ಏನ್ ಕತ್ತಿ, ಇಲ್ಲಿ ಬಂದು ಅಳ್ತಾ ಕುಕ್ಕಣವನೆ ಲಸ್ಮಕ್ಕ ಲಂಚ ಕೇಳ್ತಾಳೆ ಅಂತಾನ. ಏ ಹನುಮಂತ, ನಿಜವಾಗ್ಲೂ ಲಂಚ ಕೇಳಿಲೇನು? ಹಾ, ನಿಜ ಹೇಳು, ಸುಳ್ಳು ಹೇಳಿದ್ರೆ ದೇವಸ್ಥಾನದ ಮುಂದೆ ಇದೆಯಾ, ನಾಲ್ಗೆ ಹಂಗೆ ಕತ್ತರಿಸಿ ಬಿದ್ದು ಬಿಡುತ್ತೆ, ಮಾತಾಡಕ್ ಆಗ್ದಂಗ ಆಗ್ತೀಯ, ನಾಲ್ಗೆ ತಿರ್ಗಲ್ಲ ನಿನಗೆ ಮಾತಾಡಕ್ಕೆ. ದೇವಸ್ಥಾನದ ಹತ್ರ ಸುಳ್ಳು ಹೇಳ್ಬಾರ್ದು.
ಯಾಕೆ ಭಾಗ್ಯಮ್ಮ ಹಿಂಗೆ ಅಂತಿದ್ಯಾ? ನಾನು ಯಾಕೆ ಸುಳ್ಳು ಹೇಳಿ ಇಂಥದ್ರಾಗೆ? ಹಾಂ, ಏನೋ ನಾನು ಅಂಗಡಿ ರಿಪೇರಿ ಮಾಡ್ಕೊತೀನಿ, ಮನೇನೂ ಒಂದಿಟ್ಟು ಸೋರುತ್ತೆ ಅಲ್ಲೆಲ್ಲೇನೆ. ಅದು ಅವಾಗ ಯಾವಾಗಲೂ ಕಟ್ಸಿದ್ದು, ಅಲ್ಲೇ ತುಂಬ ವರ್ಷ ಆಯ್ತು, ಅದನ್ನು ರಿಪೇರಿ ಮಾಡ್ಕೊಂತೀನಿ, ಹೆಂಗೋ ಒಂದು ಮನೆ ಹಾಕ್ಕೊಡಮ್ಮ ನನಗೂ ಅಂತಂದೆ. ಇಲ್ಲ, ಮನೇನ ಹಂಗೆಲ್ಲ ಹಾಕ್ಕೊಡಕ್ಕೆ ಬರಲ್ಲ, ಅದು ಗುಡಿಸ್ಲಿರೋರ್ಗೆ ಹಂಗೆ ಹಿಂಗೆ ಅಂತಂತು. ಆಮೇಲೆ ಹೆಂಗೋ ನೋಡಮ್ಮ ಒಂದಿಟ್ಟು ಅಂತಂದಿದ್ದಕ್ಕೆ ನೀನು ಒಂದಿಷ್ಟು ದುಡ್ಡು ಕೊಡು ಹಾಕ್ಸ್ಕೊಡ್ತೀನಿ ಅಂತ ಅಂತು. ಸರಿ ಆಯಿತು ಅಂದ್ಕೊಂಡು ನಾನು ಎಷ್ಟು ಅಂತ ಕೇಳಲಿಲ್ಲ, ಒಂದಿಷ್ಟು ಕೊಡು ಅಂತ ಬಿಡು ಅತ್ಲಾಗೆ ಒಂದು ಐದು ಸಾವಿರ ಕೊಡೋಣ ಅಂದ್ಕೊಂಡು ಯಾರ್ಯಾರ ಹತ್ರನೋ ಸಾ ಕಾಡಿ ಬೇಡಿ ಐದು ಸಾವಿರ ಲಂಚನ ಸಾಲನ ತಗೊಂಡೋಗಿ ಕೊಟ್ಟರೆ ಮಖದ ಮ್ಯಾಕೆ ಬಿಸಾಕೋದು. ಐದು ಸಾವಿರ ತಗೊಂಬಕ್ಕೆ ನನ್ನೇನು ಕಾಂಜಿ ಪಿಂಜಿ ಮಾಡ್ಕೊಂಡೆ, ನನಗೇನಿದ್ರು ಹತ್ತು ಸಾವಿರ ಕೊಡಬೇಕು, ಹತ್ತು ಸಾವಿರ ಇಲ್ಲದೆ ಇದ್ದರೆ ನನ್ನ ಹತ್ರ ಬರಲೇಬೇಡ, ನಾನು ಮಾತಾಡಿಸ್ಲೇಬೇಡ, ನಿನಗೆ ಏನೂ ಸೌಲಭ್ಯ ಮಾಡಿಕೊಡಲ್ಲ ಪಂಚಾಯತಿಯಿಂದನ, ನಿಮ್ಮ ಮನೆ ಹತ್ರ ರೋಡೂ ಮಾಡಿಸಲ್ಲ, ಆಮೇಲೆ ನೀರೂ ಬಿಡಲ್ಲ, ನೀನು ಹತ್ತು ಸಾವಿರ ತಂದು ಕೊಡಬೇಕು, ಹತ್ತು ಸಾವಿರ ತಂದು ಕೊಟ್ರೇನೆ ನಿನಗೆ ಎಲ್ಲ ಸೌಲಭ್ಯನೂ ಕೊಡೋಕ್ಕಾಗೋದು, ಇಲ್ದಿದ್ರೆ ಎಲ್ಲನ ಕಟ್ ಮಾಡಿಬಿಡ್ತೀನಿ ಅಂತನ ಎದುರಿಸ್ಬಿಡ್ತು ಅಯ್ಯಮ್ಮ. ಹಾಂ, ಹಿಂಗಿದ್ಮೇಲೆ ನಾನು ಏನು ಮಾಡೋಕ್ಕೆ ಸಾಧ್ಯ ಹೇಳು? ನನ್ನ ಕೈಲಿ ಹತ್ತು ಸಾವಿರ ತಂದು ಕೊಡೋಕ್ಕಾಗುತ್ತಾ? ಐದು ಸಾವಿರನೇ ಸಾಲ ಮಾಡಿ ತಂದಿದ್ದೀನಿ.
ಏ ಹನುಮಂತ, ನನ್ನ ಕೈಲಿ ನಂಬಕ್ಕಾಗ್ತಾ ಇಲ್ಲ, ಲಸ್ಮಕ್ಕನ್ನೇ ಕೇಳ್ತೀನಿ ಇರು, ಈಗ ಇಲ್ಲಿಗೆ ಕರ್ಕೊಬತ್ತೀನಿ ಅವಳನ್ನ. ಹಾ, ಲಂಚ ಕೇಳ್ದೆ ಇವನ ಹತ್ರ ಅಂತಾನೆ.
ಆಯ್ತಾಯ್ತು, ಕರ್ಕೊಬರೋಗು ಕರ್ಕೊಬರೋಗಮ್ಮ, ನಾಗಣ್ಣನೂ ಬರಲಿ, ಎಲ್ಲರೂ ಬರಲಿ, ಊರಿನ ಜನ ಎಲ್ಲನ ಗೊತ್ತಾಗ್ಲಿ ಲಸ್ಮಕ್ಕನ್ ಬಂಡವಾಳ ಏನು ಅಂತಾನ. ಹಾಂ ಗುಂಡಜ್ಜಿ, ನೀನು ಬಂದ ಒಳ್ಳೆ ಸಮಯಕ್ಕೆ ಬಂದೆ ನೋಡು, ಲಸ್ಮಕ್ಕ ಎಂಥ ಕೆಲಸ ಮಾಡೈತಿ ಅಂತಾನ.
ಏನ್ ಮಾಡಿ ಹೇಳಿ ಲಸ್ಮಕ್ಕ ಭಾಗ್ಯಮ್ಮ? ಹಾ, ಯಾಕ ಹನುಮಂತ ಏನಾಯ್ತು?
ನೋಡ್ ಗುಂಡಜ್ಜಿ, ಈ ಹನುಮಂತನ ಲಸ್ಮಕ್ಕ ಹ್ಮ್ ಮನೆ ಹಾಕ್ಸ್ಕೊಡು ಅಂದ್ರೆ ಲಂಚ ಕೇಳ್ತು, ಐದ್ ಸಾವಿರ ತಗೊಂಡೋಗಿದ್ರೆ ಐದ್ ಸಾವಿರ ಆಗಲ್ಲ ಹತ್ತು ಸಾವಿರ ಅಂತ ಹೇಳಿ ಮಕ್ಕದ ಬ್ಯಾಗ್ ಬಿಸಾಕಿ ಬೈತು. ಹತ್ತು ಸಾವಿರ ಕೊಟ್ರೇನೆ ನನಗೆ ಕೆಲಸ ಆಗೋದು, ಇಲ್ಲಾಂದ್ರೆ ನಿಮ್ಗೆ ಯಾವ ಸೌಲಭ್ಯನೂ ಸಿಗ್ದಂಗ್ ಮಾಡ್ತೀನಿ ಅಂತಾನ ಬೈತು ಅಂತಾನ. ಈ ಹನುಮಂತ ಈ ಮಾರಮ್ ಗುಡಿ ತಕ್ ಬಂದು ಬಡ್ಕೊಂತ ಇದ್ದಾನೆ. ಹಾ, ಅದಕ್ಕೆ ಈ ಸಾಹುಕಾರರು ಎಲ್ಲಾನ ಲಸ್ಮಕ್ಕನ ಮೇಲೆ ಎಗ್ರಾಡ್ತಾ ಇದ್ದಾರೆ. ಹಾ ಏ ಹನುಮಂತ, ಮೊದ್ಲು ಆ ದೇವಸ್ಥಾನದ ಜಾಗ ಬಿಟ್ಟು ಇತ್ಲ ಬಾ, ಇತ್ಲ ಬಾ. ಅಲ್ಲಿ ಕೂಕಂಡಲ್ಲ ನೀನು ಅಳೋದು. ಹಾ, ದೇವಸ್ಥಾನದ ಮುಂದೆ ಬಂದವನು ಇಲ್ಲಿಗೆ. ಹಾ, ಇತ್ಲ ಬಾರ ಎದ್ದು.
ಆಯ್ತು, ಬತ್ತಾನ ಬಿಡು ಗುಂಡಾಜಿ. ಏ ಹನುಮಂತ, ಬಾರ ಐತ.
ನಿಜನೇನೋ ನೀನ್ ಹೇಳ್ತಾ ಇರೋದು? ನನ್ಗೆ ಯಾಕೋ ನಂಬಕ್ ಆಗ್ತಾ ಇಲ್ಲ. ನಮ್ ಲಸ್ಮಕ್ಕ ಅಂತವಳಲ್ಲ ಭಾಗ್ಯಮ್ಮ, ಹೋಗ್ ಕರ್ಕಬರಾಗೆ ಲಸ್ಮಕ್ಕನ್ನ ಕೇಳೋಣ. ಸರಿ ಆಯ್ತು, ಇರಲ್ಲ ಗುಂಡಾಜಿ, ಕರ್ಕ ಬರ್ತೀನಿ. ಹಾ.
ಹಂಗೆ ಎಲ್ಲಾರು ಕರ್ಕಂಬ, ಊರಿನ ಜನಗಳಿಗೆಲ್ಲ ಗೊತ್ತಾಗ್ಲಿ, ಅವ್ರು ಎಲ್ಲ ಬರ್ರಿ ಅನ್ ಅಸ್ಮಕ್ಕನ ಬಂಡವಾಳ ಎಲ್ಲರಿಗೂ ಗೊತ್ತಾಗ್ಲಿ. ಹಾಂ.
ಆಯ್ತು, ಕರ್ಕ ಬರ್ತೀನಿ.
ಅಯ್ಯೋ ಗುಂಡಜ್ಜಿ, ನೋಡ್ ಗುಂಡಜ್ಜಿ, ಆ ಲಸ್ಮಕ್ಕನ್ನ ಎಂಥ ಕೆಲಸ ಮಾಡ್ತೈತೆ. ಹಾಂ, ನಮ್ಮ ಸಾವ್ಕಾರ ಏನಾರು ಗೆದ್ದಿದ್ರೆ ಹಿಂಗೆ ಮಾಡ್ತಿದ್ರಾ ಹೇಳ್ರಿ? ಹಾಂ, ಅವ್ರು ಒಂದು ರೂಪಾಯಿ ಲಂಚ ತಾಂತಿರಲ್ಲ ಯಾರು ತಗೋನು. ಈ ಲಸ್ಮಕ್ಕ ಐದು ಸಾವಿರ ಆಗಲ್ಲ, ಹತ್ತು ಸಾವಿರ ಕೊಡು ಅಂತ ಕೇಳ್ತೈತಿ. ನನ್ನಂಥ ಬಡವ, ನಿನ್ನಂಥ ಬಡವಿ ಎಲ್ಲಿ ಕೊಡ್ತಾರೆ, ಕೊಡೋಕ್ಕಾಗುತ್ತೆ? ಹಾಂ, ಈ ರಾಜಕೀಯಕ್ಕೆ ಬಂದಿರೋದೇನು ದುಡ್ಡು ಮಾಡಕ್ಕೆ ಬಂದೈತಾ ಹೆಂಗೆ ಅಯ್ಯಮ್ಮ? ಹಾಂ, ಜನಗಳು ಸೇವೆ ಮಾಡಕ್ಕೆ ಬಂದೈತೋ?
ಏಯ್, ಬಾಯಿ ಮುಚ್ಕೊಂಡು ಕುತ್ಕೊಳ. ನಮ್ಮ ಲಸ್ಮಕ್ಕ ಅಂತವಳಲ್ಲ. ಹಾ, ಅಂತ ಕೆಲಸ ಮಾಡಾಗಿದ್ರೆ ಏಟತ್ತಿಗೆ ಏಟೊಂದು ದುಡ್ಡು ಮಾಡ್ಕೊಂಡು ಅವಳು ಸಾವಕಾತಿ ಆಗ್ಬೇಕಾಗಿತ್ತು. ಹಾ, ಹಂಗೆಲ್ಲ ಲಂಚ ತಿಂದು ಕೆಲಸ ಮಾಡ್ಕೊಡಂಗಿದ್ದಿದ್ರೆ. ಹಾ, ಎಷ್ಟು ಒಳ್ಳೊಳ್ಳೆ ಕೆಲಸ ಎಲ್ಲ ಮಾಡ್ಯವಳೆ, ರಸ್ತೆ ಎಲ್ಲ ಮಾಡ್ಯವಳೆ, ಮನೆಗಳು ತರಿಸ್ಕೊಟ್ಟವಳೆ. ಈ ರೋ ಆಮೇಲೆ ಇನ್ನು ಎತ್ತ ತತ್ತಾಳು ಇನ್ನ ಮುಂದಕ್ಕೆ ಇನ್ನ ದಿನ ಐತಲ್ಲ, ಅದೆಲ್ಲ ಮಾಡ್ತಾ ಮಾಡ್ಬೇಕು ಅಂತ ಅವಳು ಎಂದ್ಕೊಂಡಿದ್ದೆ. ನೀವು ಲಂಚ ಅಂತನ ಬಡ್ಕಂತ ಇದ್ದಾನೆ. ಇರು, ಲಸ್ಮಕ್ಕ ಬರ್ಲಿ, ಆ ಸುಳ್ಳ ನಿಜವಾಗಿ ಗೊತ್ತಾಗುತ್ತೆ. ಹಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.